ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವ ಹೆಸರಾಂತ ಕೆರೆಯಲ್ಲಿ ಈ ಕೆರೆಯು ಒಂದು. ಅದರ ಜೊತೆಗೆ ದಿನನಿತ್ಯ ಸಾವಿರಾರು ಪ್ರವಾಸಿಗರನ್ನು ಆಕರ್ಷಿಸುವ ಕೆರೆಯಲ್ಲಿ ಮತ್ತು ಬೆಟ್ಟ ಗುಡ್ಡಗಳ ಮಧ್ಯೆ ಇರುವ ಪ್ರಕೃತಿ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿರುವ ಒಂದು ಅದ್ಭುತವಾದ ಕೆರೆ. ಅದರ ಜೊತೆಗೆ ಈ ಕೆರೆಯ ಕೆಳಭಾಗದಲ್ಲಿ ಮೀನಿನ ಮರಿಗಳನ್ನು ಸಾಕಿ ರೈತರಿಗೆ ಕಡಿಮೆ ರೇಟಿನಲ್ಲಿ ಕೊಡುತ್ತಾರೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ ಮತ್ತು ಈ ಕೆರೆಯನ್ನು ತೋರಿಸುತ್ತೇನೆ. ಜೊತೆ ಈ ಕೆರೆಯ ಬಗ್ಗೆ ಚಿಕ್ಕದಾಗಿ ಮಾಹಿತಿ ಕೊಡುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.
ಈ ಕೆರೆಯ ಹೆಸರು ಅಯ್ಯನ ಕೆರೆ ಎಂದು ಕರೆಯುತ್ತಾರೆ. ಇದು ಇರುವುದು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಸಕ್ರಪಟ್ಟಣ ಗ್ರಾಮದಲ್ಲಿ. ಸಕ್ರಪಟ್ಟಣ ಗ್ರಾಮದಿಂದ 5 ಕಿಲೋಮೀಟರ್ ದೂರದಲ್ಲಿ ಇದೆ. ಇದು ಬೆಟ್ಟ ಗುಡ್ಡಗಳ ಮಧ್ಯೆ ಪ್ರಕೃತಿ ಸೌಂದರ್ಯದಲ್ಲಿ ನಿರ್ಮಿಸಲಾಗಿದೆ. ನೀವೇನಾದರೂ ಈ ಕೆರೆ ನೋಡಬೇಕು ಅಂದುಕೊಂಡಿದ್ದರೆ ಸಕ್ರಪಟ್ಟಣ ಗ್ರಾಮಕ್ಕೆ ಬರಬೇಕು ಸ್ನೇಹಿತರೆ. ಈ ಕೆರೆ ಕಡೂರು ತಾಲೂಕಿನಲ್ಲಿರುವ ಕೆಲವು ಭಾಗಗಳಿಗೆ ಜೀವದ ಕೆರೆಯಾಗಿದೆ ಸ್ನೇಹಿತರೆ. ಏಕೆಂದರೆ ಈ ಕೆರೆಯ ಸುತ್ತಮುತ್ತ ಸಾವಿರಾರು ಹೆಕ್ಟೇರ್ ಅಡಿಕೆ ತೋಟ ಮತ್ತು ಒಣಭೂಮಿಗೆ ನೀರನ್ನು ಒದಗಿಸುತ್ತದೆ. ಗೆಳೆಯರೇ, ಈ ಕೆರೆಯ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡುತ್ತೇನೆ. ಈ ಕೆರೆಯಲ್ಲಿ 42,050 SCFT ಅಷ್ಟು ನೀರು ಸಂಗ್ರಹಣೆ ಆಗುತ್ತದೆ. ಕೆರೆಯ ಏರಿಯಾ ಉದ್ದ 430 ಮೀಟರ್ ಇದೆ. ಕೆರೆಯ ಜಲಾವೃತ ಪ್ರದೇಶ 118 ಹೆಕ್ಟೇರ್ ಇದೆ. ಕೋಡಿಯ ಉದ್ದ 46 ಮೀಟರ್ ಇದೆ ಸ್ನೇಹಿತರೆ. ಅದರ ಜೊತೆಗೆ ಎರಡು ತೂಬುಗಳು ಈ ಕೆರೆಯಲ್ಲಿ ನಿರ್ಮಿಸಲಾಗಿದೆ. ಈ ಕೆರೆಯಲ್ಲಿ ಐದು ಕಾಲುವೆಗಳ ಮುಖಾಂತರ ನೀರು ಎಲ್ಲ ತೋಟ ಜಮೀನುಗಳಿಗೆ ಹೋಗುತ್ತದೆ. ಮೊದಲನೇ ಕಾಲುವೆ ಬಸವನ ಕಾಲುವೆ, ಇದು 6 ಕಿಲೋಮೀಟರ್ ದೂರ ಇದೆ. ಅದರ ಜೊತೆಗೆ ಎರಡನೇದು ಊರುಗಾಲುವೆ, 5 ಕಿಲೋಮೀಟರ್ನಷ್ಟು ಉದ್ದ ಇದೆ. ಮೂರನೇ ಕಾಲುವೆ ಕಡೆ ಕಾಲುವೆ, ಇದು 4.2 ಕಿಲೋಮೀಟರಷ್ಟು ಉದ್ದ ಇದೆ. ನಾಲ್ಕನೇದು ಬ್ರಹ್ಮ ಸಮುದ್ರ ಕಾಲುವೆ, 8 ಕಿಲೋಮೀಟರ್ ಉದ್ದ ಇದೆ. ಮತ್ತು ಲಾಸ್ಟ್ನೇದು ಮೆಲ್ಕಿನ್ ಕಾಲುವೆ, 1 ಕಿಲೋಮೀಟರಷ್ಟು ಉದ್ದ ಇದೆ. ಈ ಕಾಲುವೆಗಳ ಮುಖಾಂತರ ಸಾವಿರಾರು ಕೃಷಿ ಭೂಮಿಗೆ ನೀರು ಹೋಗುತ್ತದೆ. ಅದರ ಜೊತೆಗೆ ಸುತ್ತಮುತ್ತದ ಹತ್ತಾರು ಕೆರೆಗಳಿಗೂ ಸಹ ನೀರು ಹೋಗುತ್ತದೆ ಮತ್ತು ಹತ್ತಾರು ಹಳ್ಳಿಗಳಿಗೂ ಸಹ ನೀರನ್ನು ಪೂರೈಸಲಾಗುತ್ತದೆ. ಸ್ನೇಹಿತರೆ, ಇದೇನು ಕಾಣ್ತೈತಿ, ಇದು ಈ ಕೆರೆಯ ಕೋಡಿ ಸ್ನೇಹಿತರೆ. ಈ ಕೆರೆ ಕೋಡಿಯ ಮುಖಾಂತರ ನೀರು ಧುಮುಕಿ ಬೇರೆ ಬೇರೆ ಸ್ಥಳಗಳಿಗೆ, ಬೇರೆ ಬೇರೆ ಕಾಲುವೆಗಳಿಗೆ ಇಲ್ಲಿಂದಲೇ ನೀರು ಪೂರೈಸೋದು ಸ್ನೇಹಿತರೆ. ಜೊತೆಗೆ ಸ್ನೇಹಿತರೆ, ಇದು ನೀವು ನೋಡ್ತಾ ಇರ್ಬೇಕು, ಇಲ್ಲಿ ಮೀನಿನ ಮರಿಗಳನ್ನು ಸಾಕ್ತಾರೆ ಸ್ನೇಹಿತರೆ. ಸಾಕಿ ರೈತರುಗಳಿಗೆ ಕಡಿಮೆ ರೇಟಿನಲ್ಲಿ ಮೀನಿನ ಮರಿಗಳನ್ನು ಕೊಡ್ತಾರೆ. ನೀವೇನಾದರೂ ಮೀನು ಸಾಕಣೆ ಮಾಡುವಂಥವ್ರು ಈ ವಿಡಿಯೋ ನೋಡ್ತಾ ಇದ್ದರೆ ಇಲ್ಲಿ ಇರುವ ಆಫೀಸಿಗೆ ಬರ್ರಿ. ಇಲ್ಲಿ ಕೆಲವರು ಮಾಹಿತಿ ಕೊಡ್ತಾರೆ, ಯಾವ ಟೈಮಲ್ಲಿ ನಿಮಗೆ ಮೀನು ಸಿಗ್ತವೆ, ಏನು ರೇಟು ಎಲ್ಲದರ ಬಗ್ಗೆ ಇಲ್ಲಿ ನಿಮಗೆ ಮಾಹಿತಿ ಕೊಡೋದರ ಜೊತೆಗೆ ಮೀನುಗಳನ್ನು ಸಹ ಕೊಡ್ತಾರೆ. ಆ ಮೀನಿನ ಮರಿನ ಸಾಕೋಕ್ಕೋಸ್ಕರನೇ ಈ ಕೆರೆಯ ಕೆಳಭಾಗದಲ್ಲಿ ಎಲ್ಲ ತೊಟ್ಟಿಗಳ ರೂಪದಲ್ಲಿ ಹತ್ತಾರು ತೊಟ್ಟಿಗಳನ್ನು ನಿರ್ಮಿಸಿದ್ದಾರೆ ಸ್ನೇಹಿತರೆ.
ಇದು ಅದರ ಆಫೀಸು ಸ್ನೇಹಿತರೆ. ಇಲ್ಲಿ ಬಂದು ನೀವು ವಿಚಾರಿಸಬಹುದು, ಯಾವ ಟೈಮ ಮೀನು ಕೊಡ್ತಾರೆ, ಏನು ರೇಟಿಗೆ ಕೊಡ್ತಾರೆ, ಎಲ್ಲವನ್ನು ಸಹ ಇಲ್ಲಿ ನಿಮಗೆ ಮಾಹಿತಿ ಕೊಡ್ತಾರೆ ಸ್ನೇಹಿತರೆ. ಜೊತೆಗೆ ಈ ಕೆರೆಯ ಕೆಳಭಾಗದಲ್ಲಿ ಎರಡು ಉದ್ಯಾನವನಗಳನ್ನು ನಿರ್ಮಿಸಿದ್ದಾರೆ. ನೀವೇನಾದರೂ ಬಂದರೆ ಇಲ್ಲಿ ಗಂಟೆಗಟ್ಟಲೆ ಕಾಲ ಕಳೆದುಕೊಂಡು ಹೋಗಬಹುದು, ವಿಶ್ರಾಂತಿಯನ್ನು ಪಡೆಯಬಹುದು. ಬಂದರೆ ನಿಮ್ಮ ಮನಸ್ಸಿಗೆ ಮತ್ತು ಮೈಂಡಿಗೆ ರಿಲ್ಯಾಕ್ಸ್ ಆಗುತ್ತದೆ ಸ್ನೇಹಿತರೆ. ಯಾಕೆಂದರೆ ಇಲ್ಲಿ ಸುತ್ತ ತಂಪಾದ ಗಾಳಿ ಜೊತೆಗೆ ಬೆಟ್ಟ ಗುಡ್ಡಗಳು, ಮರಗಳು, ಪ್ರಕೃತಿ ಸೌಂದರ್ಯ ಎಲ್ಲವನ್ನು ನೋಡಿ ಆನಂದಿಸಬಹುದು. ಆ ಕಾರಣದಿಂದ ನೀವೇನಾದರೂ ಫ್ರೀಯಾಗಿದ್ದಾಗ ಈ ಕೆರೆಗೆ ಒಂದ್ಸಲ ವಿಸಿಟ್ ಕೊಡಿ.